Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಪ್ರವಾದಿ ಯೆರೆಮೀಯನ ಗ್ರಂಥ ಮೂವತ್ತೊಂದನೆಯ ಅಧ್ಯಾಯ ಮೂರನೆಯ ವಚನದಲ್ಲಿ, ನಾನು ನಿನ್ನನ್ನು ಪ್ರೀತಿಸಿರುವುದು ಶಾಶ್ವತ ಪ್ರೇಮದಿಂದಲೇ, ಆದ ಕಾರಣ ನಿನ್ನನ್ನು ಮಮತೆಯಿಂದ ಸೆಳೆದುಕೊಂಡಿದ್ದೇನೆ. ಆಮೇನ್. ಪ್ರಿಯ ಸಹೋದರರೇ, ದೇವರು ನಿಮ್ಮನ್ನು ಪ್ರೀತಿಸಿರುವುದು ಎಂಥ ಪ್ರೀತಿಯಿಂದ ಗೊತ್ತೇ? ಆತನು ನಿಮ್ಮನ್ನು ಪ್ರೀತಿಸಿರುವುದು ಶಾಶ್ವತ ಪ್ರೇಮದಿಂದಲೇ, ಆದ ಕಾರಣ ನಿಮ್ಮನ್ನು ಮಮತೆಯಿಂದ ಸೆಳೆದುಕೊಂಡಿದ್ದಾನೆ. ಈ ಲೋಕದ ಜನರು ನಿಮ್ಮನ್ನು ಪ್ರೀತಿಸುವುದು ಹಣವನ್ನು ನೋಡಿ, ಬಂಧು ಮಿತ್ರರು ಸಹ ನಿಮ್ಮನ್ನು ಪ್ರೀತಿಸುವುದು ಆಸ್ತಿ ಐಶ್ವರ್ಯವನ್ನು ನೋಡಿ. ಈ ಲೋಕದ ಯಾತ್ರೆಯಲ್ಲಿ ಜನರು ನಿನ್ನನ್ನು ಪ್ರೀತಿಸುವುದು ಮೋಸ ಮಾಡುವುದಕ್ಕಾಗಿಯೇ ಹೊರತು ಮತ್ಯಾವುದಕ್ಕೂ ಅಲ್ಲ. ಆದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ನಿನ್ನ ಬಡತನದಲ್ಲೇ ನಿನ್ನನ್ನು ಪ್ರೀತಿಸುತ್ತಾನೆ. ನೀನು ಅನಾರೋಗ್ಯದಿಂದ ನರಳುವಾಗ ನಿನ್ನವರೇ ನಿನ್ನನ್ನು ತೊರೆದರೂ ಆತನು ತನ್ನ ಪ್ರಾಣವನ್ನು ಕೊಟ್ಟು ನಿನ್ನನ್ನು ಪ್ರೀತಿಸುತ್ತಾನೆ. ಪ್ರಿಯ ಸಹೋದರರೇ, ಈ ಲೋಕದ ಜನರು ನಿಮ್ಮನ್ನು ಪ್ರೀತಿಸುವುದು ಶಾಶ್ವತವಾದದ್ದೂ ಅಲ್ಲ, ಅದು ನಿಲ್ಲುವಂಥದ್ದು ಅಲ್ಲ. ಕೇವಲ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿಯೇ ನಿಮ್ಮನ್ನು ಪ್ರೀತಿಸುತ್ತಾರೆ. ಆದರೆ ದೇವರ ಪ್ರೀತಿಯು ಶಾಶ್ವತವಾದದ್ದು, ಅದು ನಿಲ್ಲುವಂಥದ್ದು. ಬೆಟ್ಟಗಳು ಕದಲಿದರು, ಗುಡ್ಡಗಳು ಕದಲಿದರೂ ಯೇಸು ಕ್ರಿಸ್ತನ ಪ್ರೀತಿಯು ಶಾಶ್ವತವಾದದ್ದು. ಆದ ಕಾರಣ ನಿನ್ನನ್ನು ಮಮತೆಯಿಂದ ಸೆಳೆದುಕೊಂಡಿದ್ದಾನೆ. ಆಮೇನ್. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೇನ್.